ಫೋಟೋ ಡಿ ಪಿಯಲ್ಲಿ ಹಾಕಿಕೊಂಡು ನೀವು ಸೌಜನ್ಯ ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗಬೇಕು. ಆಗ ನಿಮ್ಮ ನಿಮ್ಮ ಮನೆಗೆ ಯಾರೂ ಬರುವುದಿಲ್ಲ, ಯಾರೂ ಹಣ ಕೇಳಲಿಕ್ಕೆ ಬರುವುದಿಲ್ಲ. ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ. ಮತ್ತೆ ನೀವೇನು ಅಪರಾಧ ಮಾಡಿಲ್ಲ, ನೀವು ಸಾಲ ಪಡ್ಕೊಂಡದ್ದು. ಈ ದೇಶದ ಕಾನೂನು ಹೇಗೆ ಇದೆ ಅಂತ ಹೇಳಿದ್ರೆ, ಕೊಲೆ, ಅತ್ಯಾಚಾರ, ಕಳ್ಳತನ ಏನೇ ಮಾಡಿದ್ರು ಅವನಿಗೆ ಇನ್ನೊಬ್ಬ ವ್ಯಕ್ತಿ ಬಂದು ಶಿಕ್ಷೆ ಮಾಡುವಂತಿಲ್ಲ, ಅವನನ್ನು ಕೊಲ್ಲುವಂತಿಲ್ಲ, ಅವನಿಗೆ ಹೊಡೆಯುವಂತಿಲ್ಲ. ಈ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲವೂ ನ್ಯಾಯಾಂಗದ ವ್ಯವ ರೀತಿಯಲ್ಲಿ, ವ್ಯವಸ್ಥೆಯ ರೀತಿಯಲ್ಲಿ ಕಾನೂನು ಪ್ರಕಾರವೇ ನಡೀಬೇಕು. ಆದರೆ ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ನಮ್ಮ ದಾಖಲೆ ಕೊಡಿ, ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಮನೆ ಮನೆಗೆ ಹೋಗಿ ಅವರಿಗೆ ಬೈಯುವಂಥದ್ದು, ಹೊಡಿಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥ ಕೆಲಸ ಆಗ್ತದೆ. ಇದು ಕಾನೂನಾತ್ಮಕವಾಗಿ ತಪ್ಪು. ನಮ್ಮ ದೇಶದ ಕಾನೂನಿನಲ್ಲಿ ಇದಕ್ಕೆ ಇದಕ್ಕೆ ಆಸ್ಪದ ಇಲ್ಲ, ಈ ರೀತಿ ಮಾಡುವಂತಿಲ್ಲ. ಇಂಥದ್ದು ನಡೆದಾಗ ಯಾವುದೇ ಭಯ ಪಡದೆ ನೀವು ಕಂಪ್ಲೇಂಟ್ ಕೊಡಬೇಕು ಅವರ ಮೇಲೆ. ಅವರ ಮನೆಗೆ ಬರುವಂತಿಲ್ಲ. ಸಾಲ ಕೊಟ್ಟರೆ ಕೂಡ ಅದಕ್ಕೆ ವಸೂಲಾತಿಗೆ ಒಂದು ರೀತಿ ನೀತಿ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ. ಆಗಿರುವಾಗ ಇವತ್ತು ನೀವು ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಮಗೆ ಬ್ಯಾಂಕಿನ ದಾಖಲೆ ಬೇಕು, ಬ್ಯಾಂಕ್ ನಮಗೆ ಸಾಲ ಕೊಟ್ಟ ಎಲ್ಲ ವರದಿ ಬೇಕು, ನಾವು ಮರುಪಾವತಿ ಮಾಡಿದ ವರದಿ ಬೇಕು, ನಾವು ಕಟ್ಟಿದಂಥ ಉಳಿತಾಯದ ಲೆಕ್ಕ ಬೇಕು, ನಾವು ಎಲ್ I C ಕಟ್ತಾ ಇದ್ದೇವೆ, ಅದು ಎಲ್ಲಿ ಹೋಗಿದೆ, ಆ ಎಲ್ I ಸಿದ್ದು ರಸೀತಿ ಬೇಕು, ಇದೆಲ್ಲ ಹಕ್ಕು ನಿಮ್ಮದು. ಇದನ್ನು ನೀವು ಕೇಳ್ತಾ ಇದ್ದೀರಿ. ಯಾವುದೇ ಅಪರಾಧ ನೀವು ಮಾಡಲಿಲ್ಲ. ಸಾಲ ಮಾಡುವುದು ಅಪರಾಧವೂ ಅಲ್ಲ. ಈ ದೇಶದಲ್ಲಿ ಎಷ್ಟೋ ಕೋಟ್ಯಾಧೀಶರು ಸಾಲ ಮಾಡಿದ್ದಾರೆ. ಬ್ಯಾಂಕಿಗಳ ಸಾ ಕೋಟಿಗಟ್ಟಲೆ ಸಾಲ ಮಾಡಿ ಅವರು ಅದರಿಂದ ತಪ್ಪಿಸಿಕೊಂಡು ಕಾನೂನು ಬೇರೆ ಬೇರೆ ಇದರಲ್ಲಿ ಅವರು ಸೇಫ್ ಆಗಿದ್ದಾರೆ. ಮೋಸ ಮಾಡಿದ್ದಾರೆ, ಅವರಿಗೆ ಕೂಡ ಶಿಕ್ಷೆ ಆಗಲಿಲ್ಲ ಈ ದೇಶದಲ್ಲಿ. ಹಾಗಿರುವಾಗ ನೀವು ಸಾಮಾನ್ಯ ಮಧ್ಯಮ ವರ್ಗದ ಜನರು, ನೀವು ಸಾಲ ಕಟ್ಟಲಿಕ್ಕೆ ತಯಾರಿದ್ದೀರಿ, ಆದರೆ ನಿಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀರಿ, ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಅದರ ಬಗ್ಗೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಕೂಡ ಇಲ್ಲ. ಈ ದೇಶದಲ್ಲಿ ಕಾನೂನು ಪ್ರಕಾರವೇ, ನ್ಯಾಯಾಂಗ ವ್ಯವಸ್ಥೆಯ ಪ್ರಕಾರವೇ ಎಲ್ಲವೂ ಕೂಡ ನಡೆಯುವುದು. ಹಾಗಾಗಿ ಯಾವುದೇ ರೀತಿ ಯೋಜನಾಧಿಕಾರಿ ಅಂತ ಅವರು ಗಣೇಶ ಆಚಾರ್ಯ ಅಂತ ಎಷ್ಟು ಒಂದು ಇದು ಅಂದರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ.
ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದಿರ್ವಂಡ ನೆನ್ನು ಮರು ತನಿಖೆ ಮಲ್ಪುನೇ ಬೊರ್ಚಿಂದು ಕೋರ್ಟ್ಗೆ ದಾಯ ಅಪ್ಲಿಕೇಶನ್.
ತಪ್ಪು ಹೇಳಿಕೆ, ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಅಗತ್ಯ ಇದೆಯಾ? ಇವರ ಕೆಲಸ ಏನು? ಸಾಲ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ, ಅದು ಬಿಟ್ಟು ಅಲ್ಲಿ ಹಾಲು ತಕೊಳ್ಳಿಕ್ಕೆ ಹೋದವನು ಎಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ. ಏನೇನೋ ಮಾತುಗಳು.
ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ. ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತೇಳಿ. ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಮಧ್ಯವರ್ಜನ ಶಿಬಿರ ಏನು ಹೇಗೆ ಅಂತ ಈಗ ಗೊತ್ತಾಗ್ತಾ ಉಂಟು. ಮಧ್ಯವರ್ಜನ ಶಿಬಿರದ ಅಸಲಿಯತ್ತು ಏನು ಅಂತ ಈಗ ಆರ್ ಟಿ ಐ ಮಾಹಿತಿಯಿಂದ ಗೊತ್ತಾಗಿದೆ. ಅದು ಸರಕಾರದ ಒಂದು ಇದು ಶಿಬಿರಕ್ಕೆ ಅನುದಾನ ಕೊಡ್ತದೆ, ಅದು ಸರಕಾರದ ಒಂದು ಖರ್ಚಿನಿಂದ ನಡೆಯುವಂತ ಶಿಬಿರ. ಅದನ್ನು ನಿಮ್ಮದು, ನಿಮ್ಮ ಶಿಬಿರ ಅಂತ ಹೇಳಿಕೊಂಡು ಇಷ್ಟು ಸಮಯ ಮಂಗ ಮಾಡಿದ್ರಿ. ಸರಕಾರದ ಅನುದಾನ ಬಂದರೂ ಕೂಡ ಊರಿನ ಪ್ರಮುಖರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲರ ಹತ್ರ ಡೊನೇಷನ್ ತಗೊಳ್ತೀರಿ. ಮತ್ತೆ ಊರಿನ ಸಾಮಾನ್ಯ ಮಧ್ಯಮ ವರ್ಗದ ಜನರ ಹತ್ರ ಅಕ್ಕಿ ಕೊಡಿ, ಬೇಳೆ ಕೊಡಿ, ತರಕಾರಿ ಕೊಡಿ, ಸಕ್ಕರೆ ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ಅದನ್ನು ಕಲೆಕ್ಷನ್ ಮಾಡಿ ಎಲ್ಲವನ್ನು ಗುಳುಂ ಮಾಡ್ತೀರಿ. ನೀವು ಮಾಡುವ.